ಕನ್ನಡ ಸಾಹಿತ್ಯ ಪರಿಷತ್ತಿನ ನೂರ ಒಂಬತ್ತನೆಯ ಸಂಸ್ಥಾಪನಾ ದಿನಾಚರಣೆ ಕಾರ್ಯಕ್ರಮವನ್ನು ಸಾಗರದ ಸರ್ಕಾರಿ ಉರ್ದು ಪ್ರೌಢಶಾಲೆಯಲ್ಲಿ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ವಿ ಟಿ ಸ್ವಾಮಿಯವರು ಮಾತನಾಡುತ್ತಾ,
ಸುದೀರ್ಘವಾಗಿ ಒಂದು ಸಂಸ್ಥೆ ಬೆಳೀತಾ ಇದೆ ಅಂತ ಹೇಳಿದ್ರೆ ಅದು ಕನ್ನಡ ಸಾಹಿತ್ಯ ಪರಿಷತ್ಗಿರುವಂತ ಶಕ್ತಿ ಅಂತ ಹೇಳಿ ನಾವು ಭಾವಿಸ್ತಾ ಇದ್ವಿ. ಇಡೀ ರಾಜ್ಯದ ಅಷ್ಟೇ ಅಲ್ಲ, ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಅಂದ್ರೆ ಅದಕ್ಕೊಂದು ದೊಡ್ಡ ಶಕ್ತಿ ಇದೆ. ಮಹಾರಾಜರ ಕಾಲದಲ್ಲಿ ಆರಂಭವಾಗಿರುವಂತಹ ಪರಿಷತ್ತು ಇವತ್ತು ಜನಸಾಮಾನ್ಯರ ಹತ್ರ ಹೋಗ್ತಾ ಇದೆ.
ಸರ್, ಸ್ಥಾಪನೆ ಮಾಡಿದವರು ಯಾರು ಅಂತ ಏನಾದ್ರು?
ಹೇಳ್ತಾರೆ ಮೇಡಮ್, ನಾನು ಅದಕ್ಕೆ ಅಲ್ಲಿ ಹೋಗಲ್ಲ, ಅದಕ್ಕಾಗಿ ಸಂಪನ್ಮೂಲ ವ್ಯಕ್ತಿಗಳಿದ್ದಾರೆ.
ಓಕೆ ಸರ್.
ಆ, ಹಾಗಾಗಿ ಬಹಳ ವಿಶೇಷವಾಗಿ ಕಳೆದ ಬಾರಿ ನಾವು ನೂರ ಒಂಬತ್ತನೇ ವರ್ಷವನ್ನು ಸಾಹಿತ್ಯ ಭವನದಲ್ಲಿ ಮಾಡಿದ್ವಿ. ಚುನಾವಣೆ ಆಗ್ಲೇ ಮುಗ್ದೋಗಿತ್ತು. ಪುಸ್ತಕ ಬಿಡುಗಡೆ, ಗಾಯನ ಕಾರ್ಯಕ್ರಮ ತುಂಬಾ ಸಂಭ್ರಮದಿಂದ ಮಾಡಿದ್ವಿ. ಮಹಾಬಲೇಶ್ವರ ಭಟ್ರವರ ಸೊಸೆ ಅವರ ಪುಸ್ತಕ ಬಿಡುಗಡೆ ಕಾರ್ಯಕ್ರಮನೂ ಸಹ ಇತ್ತು. ಈ ಸಾರಿನ ಅದೇ ಯೋಚನೆ ಮಾಡಿದ್ವಿ. ಆದ್ರೆ ಚುನಾವಣಾ ನೀತಿ ಸಮಿತಿ ನಾಡ್ದೆ ನಮ್ಮ ಚುನಾವಣೆ ಇರೋದ್ರಿಂದ ಹೆಚ್ಚು ನಾವು ಹೊರಗಡೆ ಕಾರ್ಯಕ್ರಮವನ್ನು ಹಾಕಕ್ಕಾಗ್ಲಿಲ್ಲ ಅನ್ನುವಂಥ ಉದ್ದೇಶದಿಂದ ಇವತ್ತೊಂದು ಸಾಂಕೇತಿಕವಾದ ಕಾರ್ಯಕ್ರಮವನ್ನು ಇವತ್ತು ನಾವು ಇಲ್ಲೇ ಆಯೋಜನೆ ಮಾಡಿದ್ವಿ. ಹಾಗಾಗಿ.
ಸಂಸ್ಥಾಪನಾ ದಿನಾಚರಣಾ ಕಾರ್ಯಕ್ರಮದಲ್ಲಿ ಉಪನ್ಯಾಸ ನೀಡುತ್ತಾ ಮಾತನಾಡಿದ ಡಾಕ್ಟರ್ ಅನ್ನಪೂರ್ಣ, ಲೇಖಕಿ ಹಾಗೂ ಸಮನ್ವಯ ಅಧಿಕಾರಿಯವರು ಮಾತನಾಡಿದ್ದು ಹೀಗೆ.
ಬಹಳ ಇದೆ. ಸಾಹಿತ್ಯ ಪರಿಷತ್ತಿನ ಕಾಣಿಕೆಗಳು ಎಷ್ಟಿದೆಯಪ್ಪ ಅಂತ.
ಪುಸ್ತಕ ಓದೋದು ತುಂಬ ಕಮ್ಮಿ ಆಗ್ಬಿಟ್ಟಿದೆ ಮೇಡಮ್, ಅದು ದುರಂತ.
ಹೌದೌದೌದು, ಅದು ಓದೋರಿಲ್ಲ.
ಓದೋರಿಲ್ಲ.
ಆದ್ರೆ ನಾ ಹಂಗ ಅನ್ಕೊಂಡಿದೀವಿ, ಆದ್ರೆ ಓದುವ ವಿಧಾನ ಬದಲು ಮಾಡ್ಕೊಂಡಿದ್ದಾರೆ.
ಬಹುಶಃ ಮುಂದೆ ಚೇಂಜ್ ಆಗ್ಬೋದು ಇದು.
ಓದೋರು ಓದ್ತಾ ಇದ್ದಾರೆ. ಎಲ್ಲಿ ಓದ್ತಾ ಇದ್ದಾರೆ ಅಂದ್ರೆ ಫೇಸ್ಬುಕ್ ಅಲ್ಲಿ ಓದ್ತಾರೆ ಕೆಲವರು. ಆಮೇಲೆ ಈ ಬ್ಲಾಗ್ಗಳು ಅಂತ ಹೇಳಿ ಬಂದಿದ್ದಾವೆ, ಬ್ಲಾಗ್ಗಳು ಓದ್ತಾ ಇದ್ದಾರೆ. ಪುಸ್ತಕ ಹಿಡಿದು ದಿನಗಟ್ಟಲೆ ಓದೋಕೆ ಕೆಲವ್ರಿಗೆ ಟೈಮ್ ಇರಲ್ಲ. ಆ, ಓದೋ ಆಸಕ್ತಿ ಇರೋರು ಯಾವ ಕಾಲದಲ್ಲೂ ಓದ್ತಾ ಇರ್ತಾರೆ. ನೀವೇನಾದ್ರೂ ಈ ಇಂಟರ್ನೆಟ್ ಅಲ್ಲಿ ನೋಡ್ಬಿಟ್ರೆ ತುಂಬಾ ಚೆನ್ನಾಗಿ ಕವನಗಳನ್ನ ಇದು ಮಾಡೋರು, ಆಮೇಲೆ ಸಣ್ಣ ಸಣ್ಣ ಕಥೆಗಳನ್ನ ಮಾಡೋರು. ಆಮೇಲೆ ನೋಡಿ, ಸಾಫ್ಟ್ವೇರ್ ಇಂಜಿನಿಯರ್ಗಳ ಅಂದ ತಕ್ಷಣ ನಮಗೊಂದು ಭ್ರಮೆ ಇದೆ, ಸಾಫ್ಟ್ವೇರ್ ಇಂಜಿನಿಯರ್ಗಳು ಸಾಹಿತ್ಯ ಪ್ರೇಮಿಗಳಲ್ಲ ಅಂತ. ನೀವು ಕನ್ನಡದ ಕವಿಗಳೆಲ್ಲ ಇವತ್ತಿನ ಎಟ್ ಪ್ರೆಸೆಂಟ್ ನೀವು ನೋಡಿದ್ರೆ ಫಿಫ್ಟಿ ಪರ್ಸೆಂಟ್ ಜನ ಸಾಫ್ಟ್ವೇರ್ ಇಂಜಿನಿಯರ್ಸ್. ಅಂದ್ರೆ ನಾವು ಮಾಡೋ ಉದ್ಯೋಗಕ್ಕೂ ಸಾಹಿತ್ಯಕ್ಕೂ ಸಂಬಂಧ ಇಲ್ಲ. ಯಾ ಮಾಡೋ ಉದ್ಯೋಗ ಯಾವ್ದಾರ ಆಗಿರ್ಲಿ. ಕೆ ಎಸ್ ನರಸಿಂಹಸ್ವಾಮಿಗಳು ಎಫ್ ಡಿ ಆಗಿದ್ರಲ್ವಾ? ಆಮೇಲೆ ಎಷ್ಟೋ ಜನ ಬ್ಯಾಂಕ್ ಉದ್ಯೋಗ, ಡಿ ವಿ ಜಿ ಅವರು ಬ್ಯಾಂಕ್ ಉದ್ಯೋಗಿ ಆಗಿದ್ರು ಅಂತ ಕೇಳಿದ್ವಿ. ಬೇರೆ ಬೇರೆ ಉದ್ಯೋಗ ಮಾಡೋರೆಲ್ಲ ಇರ್ತಿದ್ರು. ನಮ್ಗೆ ಮೊದಲಿತ್ತು ಕಲ್ಪನೆ, ಶಿಕ್ಷಕರು ಮಾತ್ರ ಹೆಚ್ಚು ಸಾಹಿತ್ಯ ಪ್ರೇಮಿಗಳು ಬರೆಯೋರು. ಯಾಕಂದ್ರೆ ಅದು ಆ ಕಾಲಕ್ಕೆ ಶಿಕ್ಷಕ ಹುದ್ದೆನೇ ದೊಡ್ಡ ಹುದ್ದೆ ಆಗಿತ್ತು. ಶಿಕ್ಷಕರೇ ಸಮಾಜದಲ್ಲಿ ಅತ್ಯಂತ ದೊಡ್ಡ ಹುದ್ದೆಯವರಾಗಿದ್ರು. ಈಗ ಹಾಗಿಲ್ಲ. ಈಗ ನಮ್ಮ ಆರ್ಥಿಕ ಇದು ವಿಸ್ತಾರ ಆಗಿರೋದ್ರಿಂದ ಹುದ್ದೆಗಳು ಕೂಡ ಬೇರೆ ಬೇರೆ ಆಗಿದ್ದಾವೆ. ಮತ್ತೆ ಯಾರಿಗೆ ಯಾವ ವಿಷಯದಲ್ಲಿ ಆಸಕ್ತಿ ಇದೆ ಅಂತ ಹೇಳಕ್ಕಾಗಲ್ಲ. ಇಲ್ಲಿ ಜನಪದ ಗೀತೆ ಕಲಿಯಕ್ ಬಂದವರೆಲ್ಲ ಟೀಚರ್ಸೇ ಅಂತೇನಲ್ಲ, ಯಾರ್ ಬೇಕಾದ್ರೂ ಬರ್ಬೋದು ಅಲ್ವಾ? ಹೌಸ್ ವೈಫ್ಗಳಿರ್ಬೋದು, ನಿಮ್ಮಲ್ಲೇ ಬ್ಯಾಂಕ್ ಉದ್ಯೋಗಿಗಳಿರ್ಬೋದು. ಅದು ಆಸಕ್ತಿ, ಅವರವರ ಒಂದು ಆಸಕ್ತಿಯ ಆಧಾರದಿಂದ ಅದು ಹುಟ್ಟು ಬರ್ಬೇಕು. ಬಿಟ್ರೆ ಸಾಹಿತ್ಯ ಅನ್ನೋದು ಇಂಥದೇ ವೃತ್ತಿಯವರು, ಇಂಥವರೇ ಜಾಸ್ತಿ ಇದ್ ಮಾಡ್ತಾರೆ ಅನ್ನೋದೆಲ್ಲ ಭ್ರಮೆ. ವಿದ್ಯಾರ್ಥಿಗಳು ಅಂದ ತಕ್ಷಣ ಎಲ್ಲರೂ ಓದ್ತಾರೆ ಅಂತ ನಾವ್ ಅನ್ಕೊಂಡಿದ್ದೀವಿ. ಎಲ್ಲರೂ ಓದ್ತಾ ಇದ್ದಾರಾ?
ಇಲ್ಲಿ ನಿಜ ಹೇಳ್ಬೇಕಂದ್ರೆ ವಿದ್ಯಾರ್ಥಿಗಳಿಗಿಂತ ನಾವೇ ಎಷ್ಟೋ ಸಲ ಓದ್ತಾ ಇರ್ತೀವಿ. ನೀವು ಲೈಬ್ರರಿಗೆ ಹೋಗಿದ್ದೆ ನಾನು ನಿನ್ನೆ, ನೋಡೋಣ ಈ ಸಾಹಿತ್ಯ ಪರಿಷತ್ತಿನ ಬಗ್ಗೆ ಏನಾದರೂ ಸಿಗ್ತದೆ. ನಿನ್ನೆ ಮೊನ್ನೆ ಎಲ್ಲ ಹೋಗಿದ್ದೆ. ಅಲ್ಲಿ ಯಾರಿದ್ದಾರೆ? ಎಲ್ಲ ಸ್ವಲ್ಪ ಮಿಡ್ಲ್ ಏಜ್ ಲೆಕ್ಚರರ್ಸು, ಒಂದಿಷ್ಟು ರಿಟೈರ್ಡ್ ಆಗೋ ಟೀಚರ್ಸು, ಇಂಥವೇ. ಇನ್ನು ಕೆಲವರು ಇದ್ದಾರೆ, ಯುವಕರು ಯುವತಿಯರು ಇದ್ದಾರೆ. ಅವ್ರು ಎಲ್ಲಂದ್ರೆ ಪಾಪ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಬ್ಯುಸಿ ಆಗಿರ್ತಾರೆ. ಅದು ಅನಿವಾರ್ಯ. ಅವ್ರಿಗೆ ಈ ಕ ಈ ಕ್ಷಣದಲ್ಲಿ ಅವರು ಕಾದಂಬರಿ ಓದ್ತಾ ಕೂತ್ರೆ ಆಗಲ್ಲ, ಅವರು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ರೆಡಿ ಆಗಬೇಕು ಅಲ್ವಾ? ಸ್ಪರ್ಧಾತ್ಮಕ ಯುಗ ಇದು. ಅವರು ಉದ್ಯೋಗದ ಭದ್ರತೆಯನ್ನು ಮಾಡಿಕೊಂಡ್ರೆ ಮಾತ್ರ ಅವರು ಮುಂದೆ ಜೀವನವನ್ನು ಸಾಗಿಸೋಕೆ ಸಾಧ್ಯ ಇದೆ. ಇಂಥ ಒಂದು ಮಹಾನ್ ಸಂಸ್ಥೆಯ ಬಗ್ಗೆ ಮಾತನಾಡಲಿಕ್ಕೆ ನೀವೆಲ್ಲ.
ಆನಂದಪುರ ಹೋಬಳಿ ಘಟಕ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಬಿ ಡಿ ರವಿಕುಮಾರ್ ಮಾತನಾಡುತ್ತಾ.
ಸಾಹಿತ್ಯ ಪರಿಷತ್ತು ಇವತ್ತು ನೂರ ಒಂಬತ್ತನೇ ವರ್ಷದ ಒಂದು ಕಾರ್ಯಕ್ರಮಕ್ಕೆ ನಾವು ಸೇರ್ಕೊಂಡಿರುವಂಥದ್ದು ಮತ್ತೆ ಅದಕ್ಕೆ ಸಾಕ್ಷಿಗಳಾಗಿರುವಂಥದ್ದನ್ನ ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ನೂರ ಒಂಬತ್ತು ವರ್ಷಗಳ ನಡೆದ ಹಾದಿ ಬಂದ ಹಾದಿ ಬಹಳಷ್ಟು ಕಷ್ಟಕರವಾಗಿತ್ತು ಅನ್ನುವಂಥದ್ದನ್ನು ನಾವು ನಿಮ್ಮ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂದ್ರೆ ಇವತ್ತು ಸಾಹಿತ್ಯ ಅನ್ನುವಂಥದ್ದು ಆ, ಕಷ್ಟದಲ್ಲಿ ಬಂದಿರುವಂಥದ್ದನ್ನ ನಾನು ಹೇಳ್ಬೋದು. ಸುಮಾರಷ್ಟು ಈಗಾಗಲೇ ಹೇಳಿದ್ರು ಮೇಡಮ್ ಅವರು, ಹತ್ತು ಹದಿನೈದು ಸಾವಿರ ಪುಸ್ತಕಗಳನ್ನು ಹೊಂದಿರುವಂತಹ ಹಲವಾರು ಗ್ರಂಥಗಳು ನಮ್ಮಲ್ಲಿ, ಗ್ರಂಥಾಲಯಗಳು ನಮ್ಮಲ್ಲಿದೆ. ಆ ಗ್ರಂಥಾಲಯಗಳ ಉಪಯೋಗ ನಮ್ಮೂರಿನಲ್ಲಿ ಇರುವಂಥದ್ದು ಯಾರಾದ್ರೂ ಉಪಯೋಗಿಸ್ತಾರೆ ನೋಡಿದ್ರೆ ಇವತ್ತು ಆ, ಅಲ್ಲಿ ಉಪಯೋಗಿಸಿರುವಂತಹ ಸಂಖ್ಯೆ ಸಹ ಶೂನ್ಯವಾಗಿರುವಂಥದ್ದನ್ನು ನೋಡ್ತೀವಿ. ಸರ್ಕಾರದಿಂದ ಬಂದಂತಹ ಅನುದಾನದ ಪುಸ್ತಕಗಳು ಸಹ ಇವತ್ತು ಎಲ್ಲೋ ಗೆದ್ದಲೆ ಹಿಡಿಯುವಂತಹ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಹಾಗಾದ್ರೆ ಸಾಹಿತ್ಯ ಆಸಕ್ತರು ಇಲ್ವಾ ಅಥವಾ ಸಾಹಿತ್ಯ ಆಸಕ್ತಿಗೆ ಪ್ರೋತ್ಸಾಹ ಕೊಡುವಂಥದ್ದು ಇಲ್ವಾ ಅನ್ನುವಂಥದ್ದನ್ನ ನೋಡ್ತಾ ಹೋದ್ರೆ ಬಹಳಷ್ಟು ಉದಾಹರಣೆಗಳನ್ನು ಕಣ್ಣೆದುರಿಗೆ ಕಾಣ್ತೇವೆ. ಇವತ್ತು ನಾವಿಲ್ಲಿ ನಿಂತಿದ್ದೀವಿ, ಇಲ್ಲಿ ಇರುವಂತದ್ರೆ ಸುಮಾರು ಬಹಳಷ್ಟು ಪುಸ್ತಕಗಳನ್ನು ಬರೆದಿರೋದು ನೋಡ್ಬೋದು. ಉದಾಹರಣೆ, ನಮ್ಮ ಸಾಗರ ತಾಲೂಕಿನ ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂತ ಜಿ ನಾಗೇಶ್ ಅವರು. ಯಾಕೆ ಅವ್ರ ವಿಷಯ ಹೇಳ್ತೇನೆ ಹೇಳಿದ್ರೆ, ಈ ಒಂದು ಪರಿಷತ್ತಿನ ಕಾರ್ಯದರ್ಶಿಗಳಾಗಿ ಸೇವೆ ಮಾಡೋದು, ಅವರು ಹಲವಾರು ಪುಸ್ತಕಗಳನ್ನು ಬರೆದ್ರು. ಇನ್ನು ಹಾಗೆ ನನ್ನ ಪಕ್ಕದಲ್ಲಿರುವಂತಹ ನನ್ನ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂತಹ ವಿ ಟಿ ಸ್ವಾಮಿ, ಇವರು ಪುಸ್ತಕ ಬರ್ದಿಲ್ವಾ? ಅವರು ಸಹ ಪುಸ್ತಕ ಬರೆದ್ರು. ಇನ್ನು ಜಾನಪದ ಪರಿಷತ್ತಿಗೆ ಸಂಬಂಧಪಟ್ಟಂತೆ ನಮ್ಮಲ್ಲೊಂದಿಷ್ಟು ಕಲಿಕಾ ಕೇಂದ್ರಗಳನ್ನು ಮಾಡಬೇಕು ಅನ್ನುವಂಥದ್ದು ಬಹಳಷ್ಟು ವರ್ಷಗಳ ಕನಸಾಗಿದೆ. ಅದು ಇವತ್ತು ಸಾಗರದಲ್ಲಿ ನಡೀತಾ ಇದೆ. ಈ ಜಾನಪದ ಮತ್ತೆ ಸಾಹಿತ್ಯ ಇವೆರಡೂ ಸಹ ಸಾಗರದಲ್ಲಿ ತನ್ನದೇ ಆದಂತಹ ಹಲವಾರು ಅಸ್ತಿತ್ವವನ್ನು ಹೊಂದಿರುವಂಥದ್ದು. ಮತ್ತೆ ಸ್ವಾತಂತ್ರ್ಯದ ಹಿಂದಿನಿಂದಲೂ ನಾವು ಈಗಾಗಲೇ ಇಲ್ಲಿ ಮಾತಾಡಿದ್ವಿ, ಸ್ವಾತಂತ್ರ್ಯ ಕಾಲದಲ್ಲಿ ಎಷ್ಟು ಕಷ್ಟವನ್ನು ಅನುಭವಿಸಿದರೆ ಸಾಹಿತಿಗಳಾಗಿರ್ಬೋದು, ಜಾನಪದಕ್ಕೆ ಸಂಬಂಧಪಟ್ಟಂತ ಕಲಾವಿದರಾಗಿರ್ಬೋದು. ಆದ್ರೆ ಇವತ್ತು ಹಿಂದಿನಕ್ಕಿಂತ ಹೆಚ್ಚಿನ ಆ ಕಲೆಯನ್ನ ಗುರುತಿಸುವಂತ ಶಕ್ತಿ ಮತ್ತು ಒಂದಿಷ್ಟು ಸಮಯಗಳು ನಮ್ಮ ಜೊತೆಗಿದೆ ಅನ್ನುವಂಥದ್ರಲ್ಲಿ ಅರ್ಥ ಇದೆ ಅಂತ ನಾನು ಹೇಳ್ತೇನೆ. ಇವತ್ತು ನಮ್ಮಲ್ಲೇ ಇಡೀ ಸಾಹಿತ್ಯವನ್ನ ಗುರುತಿಸುವಂತ ನಾ ಡಿಸೋಜ್ ಅವರು ನಮ್ಮೂರಲ್ಲಿದ್ದಾರೆ, ಇದಾರಲ್ವಾ? ಜೊತೆಯಲ್ಲಿ ನಾವು ಜೊತೆಗಿದ್ದೀವಿ ಅನ್ನೋದು ನಮ್ಮ ಹೆಮ್ಮೆ ಅನ್ನುವಂಥದ್ದು ನನ್ನ ಒಂದು ಅಭಿಪ್ರಾಯ. ಇದ್ರ ಜೊತೆಯಲ್ಲಿ ಸಾಹಿತ್ಯ ಕ್ಷೇತ್ರಕ್ಕೆ ಹೋದ್ರೆ ಬರೀ ಅವರೊಬ್ಬರಲ್ಲ, ಇವತ್ತು ಸಾಗರ ಅನ್ನುವಂಥದ್ದು ಸಾಗರದ ರೂಪದಲ್ಲಿ ನಮ್ಮ ಸಾಹಿತ್ಯ ಆಸಕ್ತರನ್ನ ಕರೆ ಮಾಡಿ ಕರೀತಾ ಇದೆ, ಕೈ ಬೀಸಿ ಕರೆಯುವಂಥದ್ದನ್ನ ನೋಡ್ತೇವೆ. ಜೊತೆಯಲ್ಲಿ ಇದ ಈ ಸಾಗರಕ್ಕೆ ಇಡೀ ರಾಜ್ಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಸಹ ಸಾಹಿತ್ಯ ಜಾನಪದಕ್ಕೆ ತನ್ನದೇ ಆದಂತಹ ಒಂದು ಸ್ಥಾನವನ್ನು ಕೊಟ್ಟಿರುವಂಥದ್ದು ಸಾಗರದ ಜಾನಪದ ಕಲಾವಿದರು ಅನ್ನುವಂಥದ್ದನ್ನ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಈಗಾಗಲೇ ನೀವು ನೋಡಿದ್ರೆ ಒಂದು ವಿಷಯವನ್ನು ನಾನು ಜ್ಞಾಪಕ ಮಾಡಲಿಕ್ಕೆ ಇಷ್ಟಪಡ್ತೇನೆ.
ಮತವೆಂದರೆ ಹಕ್ಕು ಕಾಣಿರೋ ಹೆಸರೇ ಹೇಳುವುದು ಇತಿಹಾಸ. ಮತವೆಂದರೆ ಹಕ್ಕು ಕಾಣಿರೋ ಹೆಸರೇ ಹೇಳುವುದು ಇತಿಹಾಸ. ಭಾರತ ದೇಶದ ವರಪುರುಷ, ಪ್ರಜೆಗಳ ನಾಡಿನ ಸತಪುರುಷ. ಭಾರತ ದೇಶದ ವರಪುರುಷ, ಪ್ರಜೆಗಳ ನಾಡಿನ ಸತಪುರುಷ. ಸೂರ್ಯ ಮುಳುಗದ ಸಾಮ್ರಾಜ್ಯ ಕಟ್ಟಲು ಮತ ಹಾಕದಿದ್ದರೆ ಬಲು ಮೋಸ. ಸೂರ್ಯ ಮುಳುಗದ ಸಾಮ್ರಾಜ್ಯ ಕಟ್ಟಲು ಮತ ಹಾಕದಿದ್ದರೆ ಬಲು ಮೋಸ. ಅಣ್ಣ ಮತ ಹಾಕದಿದ್ದರೆ ಬಲು ಮೋಸ. ಅಕ್ಕ ಮತ ಹಾಕದಿದ್ದರೆ ಬಲು ಮೋಸ. ಮುಷ್ಟಿಯಲ್ಲಿಡಿದು ಮನಸ್ಸನ್ನು ಬಿಗಿದು ಚಲಾಯಿಸು ನಿನ್ನಯ ಮತವನ್ನ. ಮುಷ್ಟಿಯಲ್ಲಿಡಿದು ಮನವನ್ನು ಬಿಗಿದು ಚಲಾಯಿಸು ನಿನ್ನಯ ಮತವನ್ನ. ಜನಗಳ
ಕೃಷ್ಣನ ಕೈಯಿಂದ ಮರಣ ಬಂತಲ್ಲೋ ನಿನಗೆ ಚಂದವೇನೋ ಮಗುವೆ ರಂಗಯ್ಯ ರಂಗ, ಚಂದವೇನೋ ಮಗುವೆ ರಂಗಯ್ಯ ರಂಗ.
ದ್ರೌಪದಿ ದೆಸೆಯಿಂದ ಕೀಚಕ ಮಾಡಿದನು, ದ್ರೌಪದಿ ದೆಸೆಯಿಂದ ಕೀಚಕ ಮಾಡಿದನು. ಭೀಮನ ಕೈಯಿಂದ ಮರಣ ಬಂತಲ್ಲೋ ನಿನಗೆ, ಭೀಮನ ಕೈಯಿಂದ ಮರಣ ಬಂತಲ್ಲೋ ನಿನಗೆ ಚಂದವೇನೋ ಮಗುವೆ ರಂಗಯ್ಯ ರಂಗ, ಚಂದವೇನೋ ಮಗುವೆ ರಂಗಯ್ಯ ರಂಗ.
ಕಾರ್ಯಕ್ರಮದಲ್ಲಿ ಜಾನಪದ ಪರಿಷತ್ತಿನ ಬಳಗದ ಕಲಿಕಾರ್ಥಿಗಳು ಹಾಗೂ ಕಲಾ ತಂಡದ ಸದಸ್ಯರು ವಿವಿಧ ಗೀತೆಗಳನ್ನು ಹಾಡಿದರು. ಕಾರ್ಯಕ್ರಮದಲ್ಲಿ ಜಾನಪದ ಪರಿಷತ್ತಿನ ಅಧ್ಯಕ್ಷರಾದ ಸತ್ಯನಾರಾಯಣ ಸಿರುವಂತೆ, ಸಾಹಿತ್ಯ ಪರಿಷತ್ತಿನ ಕಾರ್ಯದರ್ಶಿಗಳಾದ ಜಿ ನಾಗೇಶ್, ನಾರಾಯಣಮೂರ್ತಿ ಕಾನ್ಗೋಡು, ಕೋಶಾಧ್ಯಕ್ಷ ಲೋಕೇಶ್ ಕುಮಾರ್, ಜಾನಪದ ಪರಿಷತ್ತಿನ ಪ್ರಧಾನ ಕಾರ್ಯದರ್ಶಿ ಉಮೇಶ್ ಹಿರೇನೆಲ್ಲೂರು ಉಪಸ್ಥಿತರಿದ್ದರು. ಜಾನಪದ ಪರಿಷತ್ತಿನ ಕಲಾತಂಡ ಪ್ರಾರ್ಥಿಸಿ, ಎಸ್ ಬಸವರಾಜ್ ಸ್ವಾಗತಿಸಿ, ನಾರಾಯಣಮೂರ್ತಿ ವಂದಿಸಿದರು.